ಡೀಟೇಲ್ಸ್ಗಳು ಗಣೇಶ್ ಹೆಗಡೆ ಇದೆ. ಗಣೇಶ್ ಹೆಗಡೆ, ಬಹುಶಃ ಎಲ್ಲ ಇದೀಗ ಆಲ್ರೆಡಿ ಎಲ್ಲ ಆರೋಪಿಗಳು, ಕೇಸ್ಗೆ ಸಂಬಂಧಪಟ್ಟಂತ ಆರೋಪಿಗಳು ಯಾರೆಲ್ಲ ಬೇಲ್ ಮೇಲೆ ಇರದೆ ಜೈಲಲ್ಲಿ ಇದ್ದವರೆಲ್ಲರೂ ಒಳಗಡೆ ಬಂದಿದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಉಳಿದ ಬೇಲ್ ಮೇಲೆ ಇರ್ತಕ್ಕಂಥ ಆರೋಪಿಗಳು ಕೂಡ ಕೋರ್ಟ್ಗೆ ಎಂಟ್ರಿ ಆಗಲೇಬೇಕು, ಇಲ್ಲದೇ ಇದ್ರೆ ಎನ್ ಬಿ ಡಬ್ಲ್ಯೂ ಇಶ್ಯೂ ಆಗ್ಬಿಡುತ್ತೆ ಅಂತ ಹೇಳಿ ಯಾರೆಲ್ಲ ಯಾರೆಲ್ಲ ಇದೀಗ ಒಳಗಡೆ ಇದ್ದಾರೆ, ಎಷ್ಟೊತ್ತಿಗೆ ಶುರುವಾಗಬಹುದು ಈ ಇಡೀ ಒಂದು ಆರೋಪ ನಿಗದಿ ಮಾಡ್ತಕ್ಕಂಥ ವಿಚಾರ ಅಂತ ಗಣೇಶ್?
ರಮಾಕಾಂತ್, ಖಂಡಿತವಾಗಲೂ ಈಗ ಪರಪ್ಪನ ಅಗ್ರಹಾರದಿಂದ ನೇರವಾಗಿ ಆ ಪ್ರಮುಖ ಆರೋಪಿ ಅಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿಗಳಾದಂತಹ ಪವಿತ್ರಗೌಡ ಹಾಗೂ ದರ್ಶನ್ ಮತ್ತೆ ಸಹಚರರು ಈಗ ನೇರವಾಗಿ ಐವತ್ತೇಳನೇ ಸಿ ಸಿ ಅಂದ್ರೆ ಸಿಟಿ ಸಿವಿಲ್ ಕೋರ್ಟ್ಗೆ ಈಗ ಹಾಜರಾಗಿರುವಂತದ್ದು. ಕೆಲವೇ ನಿಮಿಷಗಳ ಹಿಂದೆ ಎರಡು ವಾಹನಗಳು ಅಂದ್ರೆ ಒಂದು ಬಿಳಿ ಟಿ ಟಿ ಹಾಗೇನೆ ಮತ್ತೊಂದು ಟಿ ಟಿಯಲ್ಲಿ ಆರು ಜನ ಆರೋಪಿಗಳನ್ನು ಈಗಾಗಲೇ ಕರ್ತರು ತಂದಿರುವಂತದ್ದು. ಈಗ ಕೋರ್ಟ್ ಆವರಣದಲ್ಲಿ ಆರೋಪಿಗಳಿರುವಂತದ್ದು. ಇನ್ನು ಕೆಲವೇ ನಿಮಿಷಗಳು ಅಂತಂದ್ರೆ ಎರಡು ನಲವತ್ತೈದರಿಂದ ಮೂರು ಗಂಟೆ ಒಳಗಡೆ ಈ ಒಂದು ವಿಚಾರಣೆ ಆರಂಭ ಆಗುತ್ತೆ. ಅಂದ್ರೆ ಚಾರ್ಜ್ ಶೀಟ್ ಫ್ರೇಮ್ ಆಗುವಂತ ಸಂಬಂಧಪಟ್ಟಾಗೆ ಏನು ವಾದ ವಿವಾದಗಳು ಪ್ರತಿವಾದಗಳು ಎಲ್ಲವೂ ಕೂಡ ಆರಂಭ ಆಗುವಂಥದ್ದು. ಹಾಗೇನೆ ಆ ಸಂದರ್ಭದಲ್ಲಿ ಆರೋಪಿತರೆಲ್ಲರೂ ಕೂಡ ಹಾಜರಾಗಬೇಕು ಅನ್ನುವಂತಹ ನಿರ್ದೇಶನ ಈ ಹಿಂದೆ ನ್ಯಾಯಾಲಯ ಅಂದ್ರೆ ಕೋರ್ಟ್ ನೀಡಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಪರಪ್ಪನ ಅಗ್ರಹಾರದಿಂದ ಅಂದ್ರೆ ಇಲ್ಲಿವರೆಗೆ ಆರೋಪಿತರು ಪರಪ್ಪನ ಅಗ್ರಹಾರದಲ್ಲಿದ್ರು, ಅವರನ್ನ ನೇರವಾಗಿ ಈಗ ಕೋರ್ಟ್ಗೆ ಕರೆತಂದಿರುವಂತದ್ದು. ಮುಖ್ಯವಾಗಿ ಈಗಾಗಲೇ ಪ್ರಕರಣ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವ ಹಿನ್ನೆಲೆಯಲ್ಲಿ ಇಲ್ಲಿ ಸಾಕಷ್ಟು ಬಿಗಿ ಭದ್ರತೆಯನ್ನ ಕೈಗೊಂಡಿರುವಂತದ್ದು. ಯಾಕೆಂದ್ರೆ ಜನಸಾಮಾನ್ಯರು ಬರ್ತಾರೆ, ಅದರಲ್ಲೂ ಕೂಡ ದರ್ಶನ್ ಆ ಅವರ ಬೆಂಬಲಿಗರು ಬರ್ತಾರೆ, ಹಾಗೇನೆ ಸಾಕಷ್ಟು ಜನರು ಕೂಡ ಈಗ ಜಮಾವಣೆ ಜಮಾವಣೆಗೊಂಡಿದ್ರು. ಕೆಲವು ಇಲ್ಲಿನ ಕಾಲೇಜ್ ವಿದ್ಯಾರ್ಥಿಗಳು ಹಾಗೇನೆ ಕೆಲವು ಬೆಂಬಲಿಗರು ಎಲ್ಲರೂ ಕೂಡ ದರ್ಶನ ನೋಡ್ಬೇಕು ಅಂತ ಹೇಳಿ ಆ ಸಾಕಷ್ಟು ಜನ ಸೇರಿದ್ರು ಕೂಡ. ಯಾಕಂದ್ರೆ ಇದು ಅನಿರೀಕ್ಷಿತವಾದಂತು, ಹಾಗೆ ನಿರೀಕ್ಷೆ ಇದ್ರೆ ಸಾಕಷ್ಟು ಜನ ಬರ್ಬೋದು ಅನ್ನೋ ದೃಷ್ಟಿಯಲ್ಲಿ ಮುನ್ನೆಚ್ಚರಿಕೆಯಾಗಿ ಈಗಾಗಲೇ ಪೊಲೀಸರು ಸಾಕಷ್ಟು ಭದ್ರತೆಗಳನ್ನ ಕೈಗೊಂಡಿದ್ದು, ಬ್ಯಾರಿಕೇಡ್ಗಳನ್ನ ಹಾಕುವಂತ ಮೂಲಕ ಇಲ್ಲಿ ಕೋರ್ಟ್ ಗೇಟ್ ಏನಿದೆ, ಮೇನ್ ಎಂಟ್ರೆನ್ಸ್ ಗೇಟ್ ಇದೆ, ನಾವೇನು ಸಿಟಿ ಸಿವಿಲ್ ಕೋರ್ಟ್ ಆವರಣದ ಎಂಟ್ರೆನ್ಸ್ ಗೇಟ್ ಏನಿದೆ ಅದರ ಮುಂಭಾಗದಲ್ಲೇ ಒಂದು ರೀತಿಯಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕ್ಬಿಟ್ಟು ಬಂದೋಬಸ್ತನ್ನ ಮಾಡಲಾಗಿರುವಂತದ್ದು. ಇನ್ನು ಕೆಲವೇ ಹೊತ್ತಿನಲ್ಲಿ ಕೂಡ ಈ ಒಂದು ವಿಚಾರಣೆ ಆರಂಭ ಆಗುತ್ತೆ. ಆ ಆ ಸಂದರ್ಭದಲ್ಲಿ ಚಾರ್ಜ್ ಶೀಟ್ ಫ್ರೇಮ್ ಆಗುವಂತ ಸಂದರ್ಭದಲ್ಲಿ ಏನೇನೋ ವಿಚಾರಣೆಗಳು ನಡೆಯುತ್ತೆ ಅನ್ನೋದು ಕೂಡ ಈಗ ಕುತೂಹಲ ಇರುವಂತದ್ದು. ಒಟ್ಟಾರೆ ಏನಂತಂದ್ರೆ ಪರಪ್ಪನ ಅಗ್ರಹಾರದಲ್ಲಿ ಅಗ್ರಹಾರದಲ್ಲಿದ್ದಂತಹ ಆರು ಪ್ರಮುಖ ಆರೋಪಿಗಳೇನಿರ್ತಾರೆ, ಪವಿತ್ರ ಗೌಡ, ದರ್ಶನ್ ಹಾಗೂ ಅವರ ಸಹಚರರಿರ್ತಾರೆ, ಎಲ್ಲರೂ ಕೂಡ ಈಗ ಕೋರ್ಟ್ ಹಾಲ್ನಲ್ಲಿ ಇರುವಂತದ್ದು. ರಮಾಕಾಂತ್
ಈಗ ಏನಾದ್ರು ಕ್ಯಾಮ್ರಾ ಕಣ್ಣಿಗೆ ಏನಾದ್ರು ಸಿಕ್ಕರ, ಅಥವಾ ಈಗ ಈ ಫಾರ್ಚುನರ್ ಕಾರ್ ಒಂದು ಬಂದಿದೆಯಲ್ಲ ಹಿಂದೆ, ಅದರಲ್ಲಿ ಡೆವಿಲ್ ಅಂತ ಪೋಸ್ಟರ್ ಅಂಟಿಸ್ಕೊಂಡು ಬಂದಿದ್ದಾರಲ್ಲ ಗಣೇಶ್, ಇದ್ಯಾರ್ದು, ಯಾರು ಈ ತರ ಫಾಲೋ ಮಾಡಿದವರು ಪೊಲೀಸ್ ವ್ಯಾನನ್ನ ಅಂತ ಏನಾದ್ರು ಗೊತ್ತಾಯ್ತಾ ಅದ್ರ ಬಗ್ಗೆ ಅಂತ?
ರಮಾಕಾಂತ್ ಖಂಡಿತವಾಗ್ಲೂ ಇದು ದಿನಕರ್ ತೂಗುದೀಪ್ ಅಂತಂದ್ರೆ ದರ್ಶನ್ ಅವರ ಸಹೋದರ, ಅವರದು ಅವರ ಕಾರು ಅಥವಾ ಅವರ ಕುಟುಂಬಕ್ಕೆ ಸೇರಿದಂತ ಕಾರು ಅನ್ನುವಂಥದ್ದು ನಾವೀಗ ನೋಡ್ಬೋದು. ಕೋರ್ಟ್ ಹೊರಗಡೆ ಈ ಒಂದು ಕಾರನ್ನು ನಿಲ್ಸಿರುವಂತದ್ದು. ಈ ಏನು ದರ್ಶನ್ ಹಾಗೂ ಅವರ ಸಹಚರನ್ನ ಕರ್ತರುವಂತ ವಾಹನಗಳ ವಾಹನದ ಹಿಂಭಾಗದಿಂದ ಹಿಂಭಾಗದಲ್ಲೇ ಈ ವಾಹನ ಇತ್ತು ಕೂಡ. ಇದು ಫಾರ್ಚುನರ್ ವೈಟ್ ಕಾರ್ ಏನಿದೆ, ಇದು ಒಂದು ರೀತಿಯಲ್ಲಿ ಕೋರ್ಟ್ ಒಳಗಡೆ ಹೋಗ್ಲಿಕ್ಕೆ ಪ್ರವೇಶ ಮಾಡ್ಲಿಕ್ಕೆ ಮುಂದೊಂದು ಸಂದರ್ಭದಲ್ಲಿ ಪೊಲೀಸರು ತಡೆದು ಇದು ಆರೋಪಿತರು ಮತ್ತು ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿಗಳಲ್ಲದ ಹಿನ್ನೆಲೆಯಲ್ಲಿ, ಅವರಿಗೆ ಅವರಿಗೆ ಸಂಬಂಧಪಟ್ಟವರಲ್ಲದ ಹಿನ್ನೆಲೆಯಲ್ಲಿ ಅದನ್ನ ಇಲ್ಲಿ ಹೊರಗಡೆ ನಿಲ್ಲಿಸಿರುವಂತದ್ದು. ಇಲ್ಲಿ ದರ್ಶನ್ ಅವರ ಸಹೋದರ ದಿನಕರ್ ಬಂದಿದ್ರು ಅನ್ನುವಂತಹ ಮಾಹಿತಿ ನಮ್ಗೆ ಕಾಣ್ತದೆ. ಆದ್ರೆ ಕ್ಯಾಮ್ರಾ ಕಣ್ಣಿಗೆ ಅವರು ಕಂಡಿಲ್ಲ, ನೇರವಾಗಿ ಕೋರ್ಟ್ ಆ ಹಾಲ್ ಒಳಗಡೆ ಹೋದ್ರು. ಸಹಜವಾಗಿ ಇದು ದರ್ಶನ್ ಅವರ ಫ್ಯಾಮಿಲಿಗೆ ಸೇರಿದಂತಹ ವಾಹನ ಅನ್ನೋದು ಮೇಲ್ನೋಟಕ್ಕೆ ಈಗ ಕಂಡು ಬರ್ತಾ ಇದೆ. ಸ ಎಲ್ಲೇ ಅಂತಂದ್ರೆ ಈಗ ಈ ಹಿಂದೆ ಏನು ಪೊಲೀಸ್ ಠಾಣೆಗಳಲ್ಲಿ ಕೂಡ ಅವರನ್ನ ಕಸ್ಟಡಿಗೆ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲೂ ಕೂಡ ನೇರವಾಗಿ ಪೊಲೀಸ್ ಠಾಣೆ ಒಳಗಡೆ ಈ ಒಂದು ವಾಹನ ಕೂಡ ಕಂಡಿತ್ತು. ಹಾಗಾಗಿ ವಿಚಾರಣೆ ಸಂದರ್ಭದಲ್ಲಿ ದರ್ಶನ್ ಹೊರಗಡೆ ಬರುವಂತ ಸಂದರ್ಭದಲ್ಲಿ ಬಂದಂತಹ ಸಂದರ್ಭದಲ್ಲಿ ಈ ವಾಹನ ಸಹಜವಾಗಿ ಕಾಣಿಸುತ್ತೆ. ಆ ಸಂದರ್ಭದಲ್ಲಿ ನಾವು ಪೊಲೀಸ್ ಠಾಣೆಗಳ ನೋಡಿದ ಸಂದರ್ಭದಲ್ಲಿ ಈ ಒಂದು ವಾಹನವನ್ನ ದಿನಕರ್ ಬಳಸ್ತಾ ಇದ್ದದನ್ನ ನಾವು ನೋಡಿದ್ವಿ. ಹಾಗಾಗಿ ಅವ್ರದ್ದೇ ಇರ್ಬೋದು ಅನ್ನೋಂಥ ಊಹೆ ಕೂಡ ನಮ್ದಿರುವಂತದ್ದು. ರಮಾಕಾಂತ್
ಗಣೇಶ್, ಈಗ ಟೋಟಲ್ ಆಗಿ court hall fifty seven three C H co fifty seven ಇದೆಯಲ್ಲ, ಇಲ್ಲಿ ಇಲ್ಲಿ ಯಾವ ಥರ ವಾತಾವರಣ ಇದೆ? ತುಂಬ ಜನ ಬಂದು ಸೇರ್ತಾ ಇದ್ದಾರಾ ಅಲ್ಲಿ ದರ್ಶನ ನೋಡಬೇಕು ಅಂತನೋ ವಿಚಾರಣೆ ಮಾಡಬೇಕು ಅಂತನೋ, ಮತ್ತು ಆ ಕೋರ್ಟ್ ಹಾಲ್ ಬಳಿಲಿ ಯಾರು ಬರದಂತೇನಾದರೂ ತುಂಬ ಸೆಕ್ಯೂರಿಟಿ ವ್ಯವಸ್ಥೆ ಏನಾದರೂ ಮಾಡಲಾಗಿದೆಯಾ ಹೇಗೆ ಅಂತ ಗಣೇಶ್?
ರಮಾಕಾಂತ್ ನಾವು ಇವಾಗ ಇಲ್ಲಿ ಕೆಳಗಡೆ ಇದ್ದೀವಿ, ಅಂತಂದ್ರೆ ಕೋರ್ಟಿನ ಹೊರಭಾಗದಲ್ಲಿ ಇದ್ದೀವಿ. ಸಹಜವಾಗಿ ಇಲ್ಲಿ ಆ ಪೊಲೀಸ್ ಭದ್ರತೆಯನ್ನ ಸಹಜವಾಗಿ ಕೈಗೊಂಡಿರುವಂತದ್ದು, ಬೆಂಬಲಿಗರು ಬರಬಾರ್ದು ಅಥವಾ ಯಾವುದೇ ರೀತಿಯ ನ್ಯೂಸೆನ್ಸ್ ಕ್ರಿಯೇಟ್ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಒಂದಿಷ್ಟು ಸೆಕ್ಯೂರಿಟಿಗಳನ್ನ ತೆಗೆದುಕೊಂಡಿದ್ದಾರೆ. ಆದ್ರೆ ಕೋರ್ಟ್ ಒಳಗಡೆ ಏನಿದೆ ಅಲ್ಲೂ ಕೂಡ ಯಾರು ಕೂಡ ಸಾರ್ವಜನಿಕರಿಗೆ ಪ್ರವೇಶ ಇರಲ್ಲ. ಕೇವಲ ವಾದ ಪ್ರತಿವಾದ ಮಾಡುವಂತವ್ರು ಅಥವಾ ವಕೀಲರ ಕಡೆಯವರು ಯಾರಿರ್ತಾರೆ ಅಥವಾ ಆರೋಪಿತರ ಕಡೆಯವರು ಯಾರಿರ್ತಾರೆ, ಸಂಬಂಧಿಕರು ಯಾರಿರ್ತಾರೆ, ಅವರಿಗೆ ಒಂದು ಒಂದು ಕೋರ್ಟ್ ಹಾಲ್ನಲ್ಲಿ ಪ್ರವೇಶವನ್ನು ನೀಡಲಾಗಿದೆ. ಸಹಜವಾಗಿ ದರ್ಶನ್ ಮತ್ತೆ ಪವಿತ್ರಗೌಡ ಬರ್ತಾರೆ, ಅದರಲ್ಲೂ ಕೂಡ ದರ್ಶನ್ ಬರ್ತಾರೆ ಅಂದ್ರೆ ಸಹಜವಾಗಿ ಆ ಕ್ರೌಡ್ ಜಾಸ್ತಿ ಇದ್ದೇ ಇರುತ್ತೆ. ಹಿಂದೆ ಕೂಡ ದರ್ಶನ್ನ ಕರೆತರುವ ಸಂದರ್ಭದಲ್ಲಿ ಜೆಸಿಗೆ ಕಳಿಸುವಂತ ಹಿಂದಿನ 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 ಘಟನೆಗಳ ಸಂದರ್ಭದಲ್ಲಿ ಕೋರ್ಟ್ ಹಾಲ್ನಲ್ಲಿ ಸಾಕಷ್ಟು ಜನಸಾಮಾನ್ಯರು ಇದ್ರು, ವಕೀಲರ ತಂಡವು ಕೂಡ ಇತ್ತ. ಸಹಜವಾಗಿ ಆ ಕ್ರೌಡ್ ಸಾಕಷ್ಟು ಇದ್ದೇ ಇತ್ತು. ಇವತ್ತು ಕೂಡ ಆ ಒಂದು ಕ್ರೌಡ್ ನ ನಾವು ಆ ಕೋರ್ಟ್ ಹಾಲಿನ ಹೊರಭಾಗದಲ್ಲಿ ಕಾಣಬಹುದು. ಆದ್ರೆ ಈ ಕೋರ್ಟಿನ ಹೊರದಲ್ಲಿ ಅಂದ್ರೆ ರಸ್ತೆ ಭಾಗದಲ್ಲೂ ಕೂಡ ಕ್ರೌಡ್ ಇದೆ, ಒಳಗಡೆನೂ ಕೂಡ ಅಲ್ಲಿಗೆ ಬೇರೆ ಬೇರೆ ಕೇಸ್ಗಳಿಗೆ ಸಂಬಂಧಪಟ್ಟಂತ ಬಂದಂತವರು ಅಥವಾ ಅಲ್ಲಿನ ಪಬ್ಲಿಕ್ಸ್ ಯಾರಿರ್ತಾರೆ ಅವರೆಲ್ಲರೂ ಕೂಡ ಅಲ್ಲಿ ದರ್ಶನ ನೋಡುವಂತದ್ದು, ಅವರ ಮೊಬೈಲ್ ಅನ್ನು ಕ್ಲಿಕ್ ಮಾಡುವಂತ ಪ್ರಕ್ರಿಯೆಗಳು ಈಗ ಇವತ್ತು ಕೂಡ ನಾವು ಅದನ್ನ ಕಂಡಿದ್ದೇವೆ.
Thank you Ganesh, thank you.